ನಾನು ಸಚಿವನಾಗಿ ಕೆಲಸ ಮಾಡಿದೆ ನಮಗೆಲ್ಲರಿಗೂ ಗೊತ್ತಿದೆ ಮೂರು ಕೋಟಿಗಿಂತ ಹೆಚ್ಚು ಅನುದಾನ ಯಾರಿಗಾರ ಟ್ರಾನ್ಸ್ಫರ್ ಆಗ್ಬೇಕಾಗಿತ್ತು ಅಥವಾ ಯಾರು ವರ್ಗಾವಣೆ ಆಗ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಫೈನಾನ್ಸ್ ಸೆಕ್ರೆಟರಿ ಅಪ್ರೂವಲ್ ಆದದ ಮಾಡಕ್ ಸಾಧ್ಯನೇ ಇಲ್ಲ ಇದು ಎಲ್ಲರಿಗೂ ಜಗಜ್ಜ ಎಲ್ಲರಿಗೂ ಗೊತ್ತಿರೋ ವಿಷಯ ಆದ್ರೆ ಒಂದೇ ದಿನ ಐವತ್ತು ಕೋಟಿ ರೂಪಾಯಿ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಮತ್ತು ಒಟ್ಟು ಹದಿನಾರು ಉದ್ಯಮಿಗಳಿಗೆ ನಾಲ್ಕು ಕೋಟಿ ಹನ್ನೆರಡು ಲಕ್ಷದಿಂದ ಐದು ಕೋಟಿ ತೊಂಬತ್ತೆಂಟು ಲಕ್ಷವರೆಗೂ ಟ್ರಾನ್ಸ್ಫರ್ ಆಗಿದೆ ಅಂದ್ರೆ ಇದರಲ್ಲಿ ಬರೀ ನಾಗೇಂದ್ರ ಒಬ್ಬರೇ ಪಾಲ್ ಅಲ್ಲ ಇಡೀ ಸರ್ಕಾರನೇ ಇದರಲ್ಲಿ ಪಾಲ್ ಇದೆ ಯಾಕಂದ್ರೆ ಮೋದಿ ಸಾಹೇಬರು ಈ ಬ್ಲಾಕ್ ಮೆನ ಆಲ್ಮೋಸ್ಟ್ ಕ್ಲೋಸ್ ಮಾಡಕ ನೋಡಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಮೊದಲ ಮೊದಲನೇ ಬಾರಿಗೆ ವೈಟ್ ಮನಿಯಲ್ಲಿ ಸ್ಕ್ಯಾಮ್ ಮಾಡ್ತದೆ ಅಂದ್ರೆ ಬ್ಯಾಂಕ್ ಥ್ರೂನೇ ಲೂಟಿ ಹೊಡೆಯುವಂತ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡಿದಂತ ಕೀರ್ತಿ ಯಾರ್ಯಾರು ಬರ್ತಂದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತದೆ ಇಷ್ಟೆಲ್ಲಾ ಆದ್ರೂ ಒಂದೂರ ಎಂಬತ್ತೇಳು ಕೋಟಿ ದುಡ್ಡು ಬೋರ್ಡ್ ಇಂದ ಟ್ರಾನ್ಸ್ಫರ್ ಆದ್ರೂ ಬರೀ ಇವತ್ತುವರೆಗೆ ರಿಕವರಿ ಆಗಿದ್ದಷ್ಟು ಎಷ್ಟು ನಾಲ್ಕು ಕೋಟಿ ಮಾತ್ರ ಎಸ್ ಐ ಟಿ ಅವರು ಹೇಳಿದ ಪ್ರಕಾರ ಅಲ್ರಿ ವೈಟ್ನೆಗೆ ಟ್ರಾನ್ಸ್ಫರ್ ಆದ್ಮೇಲೆ ನಿಮ್ಗೆ ರಿಕವರಿ ಮಾಡಕ್ಕೆ ಇಷ್ಟು ಟೈಮ್ ಬೇಕಾಗ್ತದ ಅಂದ್ರೆ ನೀವು ಇದು ಸುಮ್ನೆ ಮೂಗಿ ನಮ್ಮ ಹಳ್ಳಿ ಭಾಷೆ ಮೂಗಿಗೆ ತುಪ್ಪ ಒರ್ಸಕರ ಅಂತ ಮೂಗಿ ತುಪ್ಪ ಹೊರಸಕತ್ತಲ್ಲ ಮಣಕೈಗೆ ತುಪ್ಪ ಹೊರಸ್ತದ ಆ ಮೂಗಿ ಒರೆಸಿ ಸ್ಮೆಲ್ನ ಬರ್ತಾ ಆ ತರ ಮಣಕೈಗೆ ತುಪ್ಪ ಒರೆಸಿದ್ರೆ ಸ್ಮೆಲ್ ಬರಲಾರ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಯಾಕಂದ್ರೆ ಇವತ್ತು ಪರಿಸ್ಥಿತಿನ ಹೆಂಗಾಗಿ ಬಿಟ್ಟದೆ ಅಂತಂದ್ರೆ ಯಾರ್ಯಾರು ಎಷ್ಟಿ ಸಮಾಜ ಪರ ಹೋರಾಡ್ತಿದೀವಿ ಯಾರ್ಯಾರು ಎಷ್ಟಿ ಸಮಾಜ ಪರ ಧ್ವನಿ ಎತ್ತಿದ್ವಿ ವಿಧಾನಸಭೆ ಅವ್ರೆಲ್ಲರೂ ಸೋತ್ ಬಿಟ್ಟಿದ್ರೆ ಹಿಂಗಾಗಿ ಗೆದ್ದಂತ ಕಾಂಗ್ರೆಸ್ ಇಂದ ಗೆದ್ದಂತ ಹದಿನಾಲ್ಕು ಜನನು ಇದ್ರ ಬಗ್ಗೆ ಬಾಯಿ ಬಿಡುತ್ತಿಲ್ಲ ನೀವು ಶಾಸಕರಾಗಿದ್ರಿ ಅರ್ಥ ಮಾಡ್ಕೊಳ್ಬೇಕು ನೀವ್ ಯಾವ ಸಮಾಜದಿಂದ ಗೆದ್ದಿದ್ರಿ ನೀವ್ ಯಾವ ಸಮಾಜದಿಂದ ಸರ್ಟಿಫಿಕೇಟ್ ಆ ಸಮಾಜಕ್ಕೆ ಅನ್ಯಾಯ ಆದಾಗ್ನು ನೀವು ಧ್ವನಿ ಎತ್ತಂಗಿಲ್ಲ ಅಂತಂದ್ರ ಇದಂತ ನಾಚಿಕೆಡಿ ವಿಚಾರ